ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ವಚನ. ಈವರು ಕಾವರು ನೀವೇಯಾಗಿ ಇಂಥವರ ದೆಸೆಯಿಂದ ಇಂತುಂಟಾದುದೆಂದು ಚಿಂತಿಸುತ್ತಿಪ್ಪ ಭಾಷೆಗೆಟ್ಟ ಮನದವ ನಾನಲ್ಲವಯ್ಯ. ಎನ್ನಲಿದ್ದುದ ನೀವೇ ಬಲ್ಲಿರಿ, ಬಹ ಅನುವನು ನೀವೇ ಬಲ್ಲಿರಿ. ಸಕಲೇಶ್ವರ ದೇವ, ಈವರು ಕಾವರು ನೀವೇಯಾಗಿ.
ವಚನದ ಅರ್ಥ: ಮನಸ್ಸಿನ ಗುಣ ವಿಚಿತ್ರವಾದದ್ದು. ಅದು ಬೇರೆ ಯಾರನ್ನೋ ಕನಿಷ್ಠ ಅಥವಾ ಸುಮಾರು ಅಂದುಕೊಳ್ಳುತ್ತದೆ ಮತ್ತು ನಾನೇ ಹಿರಿಯನೆಂದು ಹೇಳಿಕೊಳ್ಳುತ್ತದೆ. ತನ್ನೊಳಗಿನ ಡೊಂಕುಗಳನ್ನು ಕಾಣದೆ ಅನ್ಯರ ಡೊಂಕು ನನ್ನನ್ನು ಹಾಳು ಮಾಡಿತೆಂದು ಹೇಳಿಕೊಳ್ಳುತ್ತದೆ. ಸಕಲೇಶ ಮಾದರಸರು ತಾವು ಇಂತಹ ಮನಸ್ಸಿನವನಲ್ಲ, ಇದರ ಸಹವಾಸದಿಂದ ಇವರಿಂದ ನನಗೆ ಈ ಗತಿ ಉಂಟಾಯಿತು ಎಂದು ಚಿಂತಿಸುತ್ತಾ ಕುಳಿತುಕೊಳ್ಳುವ ಮಾತುಗೆಟ್ಟ ಮನದವನಲ್ಲ ಎಂಬುದು ಅವರ ಛಲ. ನನ್ನ ಆತ್ಮದಲ್ಲಿರುವುದನ್ನು ನೀವೇ ತಿಳಿದವರಾಗಿದ್ದೀರಿ, ನಿಮಗೆ ತಿಳಿಯದಿರುವುದು ಯಾವುದೂ ಇಲ್ಲ. ನಾನಂತೂ ನಿಶ್ಚಿಂತನಾಗಿರುವೆ, ಅದು ಕೂಡ ನಿಮ್ಮ ಕೃಪೆಯಿಂದ ಸಾಧ್ಯವಾಗಿದೆ ಎಂದು ಹೇಳಿದ್ದಾರೆ. ನನಗೇನು ಬೇಕು ಎಂಬುದನ್ನು ತಿಳಿದುಕೊಡುವವರು ನೀವೇ ದೇವ. ಯಾರಿಗೆ ಏನು ಬೇಕು ಅದೆಲ್ಲವನ್ನು ಕೊಡುವವರು ನೀವೇ ದೇವ. ನೀವಿಲ್ಲದೆ ಮತ್ತಾರೂ ಇಲ್ಲ. ಈ ಲೋಕದವರು ಯಾರು ಕೊಡಬಲ್ಲರು, ಯಾರು ಕಾಯಬಲ್ಲರು? ಯಾರಿಂದಲೂ ಸಾಧ್ಯವಿಲ್ಲ. ನೀವಲ್ಲದೆ ಮತ್ತಾರಿಂದಲೂ ಈ ಕಾರ್ಯ ಸಾಧ್ಯವಾಗದೆಂದು ಸಕಲೇಶ್ವರರು ಹೇಳಿಕೊಂಡಿದ್ದಾರೆ. ಗುರುಜಿ, ಸಕಲೇಶ ಮಾದರಸರು ಯಾರು? ಅವರು ಕಲ್ಯಾಣಕ್ಕೆ ಬಂದು ವಚನ ಬರೆದರು. ಎಲ್ಲಿ ಬರೆದರು?
ಎಷ್ಟು ಅರ್ಥಪೂರ್ಣವಾಗಿ ವಚನಗಳನ್ನು ಬರೆದಿದ್ದಾರೆ ನೋಡು. ಸಕಲೇಶ ಮಾದ ಅರಸರು ಸಾಮಾನ್ಯ ಜನರಗತೆ ಇರಲಿಲ್ಲ, ಅವರು ರಾಜ್ಯ ಅರಸರಾಗಿದ್ದರು. ಎಲ್ಲಿ ಅಂತ ಕೇಳಿದ್ರ ಮಹಾರಾಷ್ಟ್ರದಲ್ಲಿ ನಾಂದೇಡ್ ಅನ್ನುವಂಥ ಒಂದು ರಾಜ್ಯ, ಆ ರಾಜ್ಯದಲ್ಲಿ ಕಲ್ಕುರ್ಕಿ ಅನ್ನುವಂಥದ್ದೊಂದು ಭಾಗ. ಆ ಭಾಗದಲ್ಲಿ ಅತ್ಯಂತ ದೈವನಿಷ್ಠ ಮತ್ತು ಶಿವನಿಷ್ಠರಾದಂಥ ಈ ಮಾದ ಅರಸರ ತಂದೆಯವರು ಮಲ್ಲ ಅರಸರು. ಅವರು ಮೊದಲಿಗೆ ಅಲ್ಲಿ ರಾಜ್ಯಭಾರ ಮಾಡ್ತಿದ್ರು. ಮಲ್ಲ ಅರಸರು ಸಂಸಾರದಲ್ಲಿ ವೈರಾಗ್ಯವನ್ನು ತಾಳಿ ಎಲ್ಲವನ್ನ ಸಂಸಾರ ಬಿಟ್ಟ ಈ ಮಾದ ಅರಸರಿಗೆ ರಾಜ್ಯವನ್ನು ಕೊಟ್ಟ, ಅಂದರೆ ಪಟ್ಟ ಕಟ್ಟಿ ಅವರಿಗೆ ಎಲ್ಲವನ್ನು ನಿಭಾಯಿಸಲಿಕ್ಕೆ ಹೇಳಿ ದೇಶಾಂತರ ಹೊರಟು ಹೋಗ್ಬಿಟ್ರು. ಯಾರು? ಮಲ್ಲ ಅರಸರು ಹೊರಟು ಹೋದರು. ಕೆಲವೊಂದಿಷ್ಟು ದಿವಸಗಳವರೆಗೆ ಮಾದ ಅರಸರು ಆ ರಾಜ್ಯಭಾರವನ್ನು ನಿಭಾಯಿಸಿದರು. ಅಚ್ಚುಕಟ್ಟಾಗಿ ನಿಭಾಯಿಸಿದಂಥ ಮಾ ಮಾದ ಅರಸರು ಅವರಿಗೂ ಏನು ತಿಳಿತೋ ಗೊತ್ತಿಲ್ಲ, ಸಂಸಾರದಲ್ಲಿ ಅವರಿಗೂ ವೈರಾಗ್ಯ ಹುಟ್ಟುಕೊಂತು, ಹಾಕು ಬೇಡ ಅಂತೇಳಿ ಅನ್ಕೊಂಡ ಅವರು ಕೂಡ ದೇಶಾಂತರ ಹೊರಟೆ ಬಿಟ್ರು. ಅವ್ರ ಉದ್ದೇಶ ಏನಾಗಿತ್ತು ಮಾದ ಅರಸರದು ಅಂತಂದ್ರ, ತಂದೆ ಮಲ್ಲ ಅರಸರ ಏನು ಸ ಸಂಚಾರ ಮಾಡ್ಕೋತ ಹೋಗಿದ್ರಲ್ಲ, ಅವರನ್ನು ಭೇಟಿ ಆಗಬೇಕು, ಅವರ ಸೇವಾದಿಗಳನ್ನು ಮಾಡಬೇಕು, ಅವ್ರ ಜೊತೆಗೆ ಇರಬೇಕು ಅನ್ನುವಂಥ ಒಂದೇ ಉದ್ದೇಶವನ್ನು ಇಟ್ಟುಕೊಂಡು ಈ ಎಲ್ಲವನ್ನು ತ್ಯಾಗ ಮಾಡಿ ಹೊರಟು ಬಿಟ್ರು. ಹೋಗ್ಬೇಕಾದ್ರೆ ಆತನ ಮಾದ ಅರಸರ ಮಗನಾದಂಥ ಮಾಯಿ ದೇವನಿಗೆ ರಾಜ್ಯವನ್ನು ಕೊಟ್ಟು ಹೋದರು. ಹಾಗೆ ಹೋದರು. ಆದ್ರೆ ಒಂದು ಕಾರಣ ಏನಂತಂದ್ರ, ಮಲ್ಲ ಅರಸರು ಎಲ್ಲಿಗೆ ಹೋಗ್ಯಾರ, ಅವ್ರನ್ನ ಯಾವ ಕಡೆ ಹುಡ್ಕೊಳ್ಳೋದು ಅಂಥೇಳಿ ಒಂದಿಷ್ಟು ಸಂಚಾರ ಮಾಡ್ಕೋತ ಕುರುಹುಗಳನ್ನು ತಕ್ಕೊಂಡ್ರು. ಅವರು ಶ್ರೀಶೈಲ ಕಡೆ ಹೋಗ್ಯಾರ ಅಂತ ಗೊತ್ತಾಗಿತ್ತು. ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮಂ ನ ವಿದ್ಯತೆ ಅಂತಾರ. ಶ್ರೀಶೈಲ ಶಿಖರವನ್ನ ಯಾರೋ ನೋಡ್ಕೊಂಡು ಬರ್ತಾರೋ ಅವರಿಗೆ ಮತ್ತೊಂದು ಜನ್ಮ ಅನ್ನೋದಿಲ್ಲ, ಮುಕ್ತಿ ಪಡಿತಾರ ಅನ್ನುವಂಥದ್ದೊಂದು ಮಾತದ. ಅದಕ್ಕಾಗಿ ನಮ್ಮ ತಂದೆಯವರು ಮಲ್ಲ ಅರಸರು ಅಲ್ಲಿಗೆ ಹೋಗಿದ್ದಾರೇನೋ ಅಂತೇಳಿ ಅನ್ಕೊಂಡ ಈತನೂ ಕೂಡ ಶ್ರೀಶೈಲ ಕಡೆ ಹೊರಟು ಬಿಟ್ಟ. ಸಂಚಾರ ಮಾಡ್ಕೋತ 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 ಎಲ್ಲಿಗೆ ಬಂದರು ಅಂತಂದ್ರ ಅಂಬೆ ಅನ್ನುವಂತಹ ಒಂದು ಗ್ರಾಮ. ಈಗ ಅದನ್ನ ಅಂಬಾ ಜೋಗೈ ಅಂತ ಹೇಳಿ ಕರೀತಾರಂತ. ಅಲ್ಲೇ ಆಗಿನ ಕಾಲದೊಳಗಡೆ ಆ ಗ್ರಾಮದವರು ಅತ್ಯಂತ ಶಿವನಿಷ್ಠರು, ಶಿವಚಿಂತನೆಯನ್ನು ಮಾಡೋರು, ಶಿವಭಕ್ತರಾಗಿದ್ದರು. ಆ ಒಂದು ಶಿವಭಕ್ತರು ಎಲ್ಲರೂ ಈ ಮಾದ ಅರಸರನ್ನು ಕಂಡ ಇವರು ವೈರಾಗ್ಯದ ಮೂರ್ತಿ ಅದಾರಂತೇಳಿ ತಿಳ್ಕೊಂಡ ಅವರನ್ನ ಈ ಗ್ರಾಮದೊಳಗಡೆ ಇರ್ರಿ ಅಂತೇಳಿ ಕೇಳ್ಕೊಂಡ್ರು. ಮಾದ ಅರಸರಲ್ಲಿ ಇನ್ನೊಂದು ವೈಶಿಷ್ಟ್ಯತೆ ಏನಾಗಿತ್ತು ಅಂತಂದ್ರೆ, ಇವರು ವೈಣಿಕ ಅಂದರೆ ಸಂಗೀತಗಾರರಾಗಿದ್ದರು. ವೀಣೆಯನ್ನು ನುಡಿಸ್ತಾ ಶ್ರೀಶೈಲದ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಸ್ತೋತ್ರಗಳನ್ನು ಹೇಳ್ಕೋತ ಕುಂತ್ರ ಎಲ್ಲ ಜನರು ತಮ್ಮ ಮೈ ಮನಗಳನ್ನು ಮರೆತು ಕೇಳ್ತಿದ್ರಂತ. ಅಷ್ಟೊಂದು ಸಂಗೀತದಲ್ಲಿ ಶ್ಲಾಘನೀಯವಾದಂಥ ಸಾಧನೆಯನ್ನು ಮಾಡಿದ್ರು. ಸಾರಸ್ವತ ಲೋಕಕ್ಕೆ ಕೊಡುಗೆಯನ್ನಾಗಿ ಕೊಡ್ತಾ ಇದ್ರು ಈ ಮಾದ ಅರಸರು. ಒಂದು ದಿನ ಆ ಎಲ್ಲ ಗ್ರಾಮದ ಎಲ್ಲ ಹಿರಿಯರು ಕೂಡ್ಕೊಂಡು ಬಂದ ಮಾದ ಅರಸರ ಹತ್ರ ಬಂದು ವಿಚಾರವನ್ನು ವ್ಯಕ್ತಪಡಿಸ್ತಾರ. ನೀವು ಎಲ್ಲಿಗೂ ಹೋಗಬೇಡ್ರಪ್ಪ, ನೀವು ಇಲ್ಲೇ ಇರ್ರಿ, ನಿಮಗೆ ಏನು ಬೇಕೆಲ್ಲ ವ್ಯವಸ್ಥೆಗಳನ್ನು ಮಾಡ್ತೀವು ಅಂತೇಳಿ ಹೇಳಿದಾಗ, ನನ್ನ ಇಷ್ಟಲಿಂಗದ ಪೂಜೆಗೆ ನೀವು ಎಲ್ಲರೂ ಬದ್ಧರಾಗಿದ್ರೆ ನಾನು ಉಳ್ಕೊಳ್ತೀನಿ ಅಂತೇಳಿ ಹೇಳಿದ್ರಂತ. ಇಷ್ಟಲಿಂಗ ಪೂಜೆಯನ್ನು ಮಾಡ್ಕೋಬೇಕಾದ್ರೆ ಇವರಿಗೆ ಹನ್ನೆರಡು ಹೊನ್ನುಗಳು ಬೇಕಾಕಿದ್ದು. ಹೊನ್ನು ಅಂದರೆ ಏನು?
ಬಂಗಾರ. ಹನ್ನೆರಡು ಹೊನ್ನುಗಳನ್ನು ಹಾಕಿ ಪ್ರತಿನಿತ್ಯ ಪೂಜೆಯನ್ನು ಮಾಡ್ಕೋತಿದ್ರಂತ ಇವರು, ಇಷ್ಟಲಿಂಗ ಪೂಜೆಯನ್ನು ಮಾಡ್ಕೋತಿದ್ರಂತ. ಗ್ರಾಮದವ್ರಿಗೆ ಇದನ್ನು ಹೇಳಿದಾಗ ಒಪ್ಕೊಂಡ್ರು ಅವರು, ನಾವು ಕೊಡ್ತೀವಿ ಪ್ರತಿನಿತ್ಯ ನಿಮಗೆ ಹನ್ನೆರಡು ಹೊನ್ನುಗಳನ್ನು ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡಾಗ ಆಯಿತು ಅಂತೇಳಿ ಅಂದ್ಕೊಂಡು ಪ್ರತಿನಿತ್ಯ ಅಲ್ಲೇ ಉಳ್ಕೊಂಡು ಅದೇ ಗ್ರಾಮದೊಳಗಡೆ ಇದ್ದುಕೊಂಡು ಪೂಜೆಯನ್ನು ಮಾಡ್ತಾ ದಿನನಿತ್ಯ ತಮ್ಮ ಮಲ್ಲಿಕಾರ್ಜುನ ಸ್ತೋತ್ರಗಳನ್ನು ಹೇಳ್ಕೊತ ಕಾಲ ಕಳೀತಾ ಇದ್ರು. ಒಂದು ದಿನ ಆ ಊರಲ್ಲಿರುವಂತಹ ಒಬ್ಬ ಬಡ ಭಕ್ತನ ಮನಿ ಸರ್ತಿ ಬಂತಂತ, ಪಾಳೆ ಬಂತಂತ. ಅತ್ಯಂತ ಬಡವ, ಏನು ಕೊಡ್ಲಿಕ್ಕೆ ಇರಲಿಲ್ಲ. ಏನು ಮಾಡಬೇಕು, ಆದ್ರೆ ನಾನು ಕೊಡಲೇಬೇಕು, ಇಷ್ಟಲಿಂಗದ ಪೂಜೆಗೆ ನಾನು ಹನ್ನೆರಡು ಹೊನ್ನುಗಳನ್ನು ಕೊಡಬೇಕು, ಆ ಆಸೆಯನ್ನು ನಾನು ಪೂರೈಸಕಬೇಕು ಅಂತೇಳಿ ಹಠ ತೊಟ್ಟುಕೊಂಡು ಹನ್ನೆರಡು ವರ್ಷದ ತನ್ನ ಮಗಳನ್ನು ಶ್ರೀಮಂತರ ಮನೆಯಲ್ಲಿ ಕೆಲಸಕ್ಕೆ ಇಟ್ಟು ಹನ್ನೆರಡು ಹೊನ್ನುಗಳನ್ನು ತೆಗೆದುಕೊಂಡು ಬಂದ ಇಷ್ಟಲಿಂಗದ ಪೂಜೆಗೆ ಕೊಡ್ತಾನಂತ ಬಡ ಭಕ್ತ. ಇವರು ಹನ್ನೆರಡು ಹೊನ್ನುಗಳನ್ನು ತಗೊಂಡು ಇಷ್ಟಲಿಂಗ ಪೂಜೆಯನ್ನು ಮಾಡುತ್ತಿರುವಾಗ ಲಿಂಗದೊಳಗಡೆ, ಆ ಇಷ್ಟಲಿಂಗದೊಳಗಡೆ ಒಬ್ಬಳ ಹೆಣ್ಣು ಮಗಳ ಕಾಲಿಗೆ ಕೋಳವನ್ನು ಕಟ್ಟಿದಂತಹ ಸನ್ನಿವೇಶ ಲಿಂಗದೊಳಗೆ ಕಾಣಿಸ್ತಂತ ಈ ಮಾದ ಅರಸರಿಗೆ. ಆ ಒಂದು ಸನ್ನಿವೇಶವನ್ನು ನೋಡಿ ಆ ಪೂಜೆಯನ್ನು ಅಲ್ಲಿಗೆ ಮೊಟಕುಗೊಳಿಸಿ ಮುಖಂಡರನ್ನೆಲ್ಲರನ್ನ ಕರೆದು ಕೇಳಿದಾಗ, ಹೌದ್ರಪ್ಪ, ಬಡ ಭಕ್ತನ ಮಗಳ ಕಾಲಿಗೆ ಆ ಕೋಳವನ್ನು ತೊಡಸಿದಂಗೆ ಒಂದು ನಿಮ್ಗೆ ಚಿತ್ರಣ ಮೂಡಿದ್ದು ಸತ್ಯ ಅದ ಅಂತೇಳಿ ಹೇಳಿದಾಗ, ಆ ಹನ್ನೆರಡು ಹೊನ್ನುಗಳನ್ನು ಮರಳಿ ಕೊಟ್ಟು ಶ್ರೀಮಂತರ ಮನೆಯಲ್ಲಿರುವಂಥ ಹೆಣ್ಣು ಮಗಳನ್ನು ಕರೆಸಿ ಋಣಮುಕ್ತಳನ್ನಾಗಿ ಮಾಡಿ ಮಾದ ಅರಸರು ವೈಭವೋಪೂತವಾಗಿ ಮಾಡುವಂಥ ಪೂಜೆಯನ್ನು ಸರಳತೆಯಿಂದ ಹೂವು ಪತ್ರಿಗಳಿಂದ ಮಾತ್ರ ಪೂಜೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ತದನಂತರ ಅಲ್ಲಿ ಬಹಳ ದಿನ ಉಳ್ಕೊಲ್ಲಾರ್ದ ಮತ್ತೆ ತನ್ನ ತಂದೆಯವರ ಹುಡುಕಾಟಕ್ಕಾಗಿ ಶ್ರೀಶೈಲಕ್ಕೆ ಹೊರಟರು. ಶ್ರೀಶೈಲಕ್ಕೆ ಹೋಗುವಾಗ ಏನಾಯ್ತಂತಂದ್ರೆ ಇನ್ನೊಂದು ಘಟನೆ ನಡೀತದ. ಅಲ್ಲಿ ಹೋಗುವಾಗ ಗುಡ್ಡ ಸಾಮಾನ್ಯವಾಗಿ ಗುಡ್ಡ ಹತ್ತಲಿಲ್ಲಂತ, ವಿಭೂತಿ ಇದ್ದಂಥ ಗುಡ್ಡ ಹತ್ತತ್ತ. ಹೆಂಗೆ ಇದನ್ನು ದಾಟುವುದು ಅಂತ ಹೇಳಿ ಅನ್ಕೊಂಡು ವಿಚಾರ ಮಾಡ್ಕೊಂತ ನಿಂತುಕೊಂಡ ತಮ್ಮ ತಂದೆಯವರಾದಂಥ ಮಲ್ಲ ಅರಸರನ್ನು ಅನನ್ಯತೆಯಿಂದ ಆ ಪ್ರಾರ್ಥನೆ ಮಾಡಿದಾಗ ಅವರು ತಂದೆಯವರು ಪ್ರತ್ಯಕ್ಷರಾದ್ರಂತ. ಅಪ್ಕೊಂತಾರ ಮಾದ ಅರಸರಿಗೆ ಅಂತಾರ, ಯಪ್ಪ ನೀನು ಇಲ್ಲಿ ಬರಾಕ ಹೋಗಬೇಡ, ನೀನು ಕಲ್ಯಾಣಕ್ಕೆ ಹೋಗ, ಅಲ್ಲಿ ಬಸವಣ್ಣನ ನೇತೃತ್ವದಲ್ಲಿ ಶಿವಶರಣರ ಪಡೆಯೇ ಶರಣರ ಪಥದಲ್ಲಿ ನಡೆಯಾಕತ್ತದ, ಆ ಸಂಘದಲ್ಲಿ ನೀನು ಬೆರೆತುಕೊಂಡು ಜೀವನ ಸಾರ್ಥಕ ಮಾಡಿಕೊಂಡು ಸಾಗ್ತಾ ಹೋಗು ಅಂತೇಳಿ ಹೇಳಿದಾಗ ಅವಾಗ ಮಾದರಸ ಅಂತಾರಂತ, ಯಪ್ಪ, ನನ್ನ ಜೀವನ ಜಲ್ಲ ಅಂತೂ, ಯಾರ ದರ್ಶನಕ್ಕಾಗಿ ನಾನು ಇಲ್ಲಿ ಬಂದಿದ್ನೋ, ಯಾರ ಒಡನಾಟಕ್ಕಾಗಿ ಇಲ್ಲಿ ಬಂದಿದ್ನೋ, ಎಲ್ಲ ಸಂಪತ್ತನ್ನು ತ್ಯಾಗ ಮಾಡಿ ಚೆಲ್ಲಿ ಮುಪ್ಪ ಅವಸ್ಥೆಯಲ್ಲಿ ಮುಪ್ಪ ಅವಸ್ಥೆಯಲ್ಲಿ ನಿಮ್ಮೊಂದಿಗೆ ನಾನು ಇದ್ದ ನಿಮ್ಮ ಸೇವೆಯನ್ನು ಮಾಡಿ ನಿಶ್ಚೆಯನ್ನು ಪೂರೈಸಬೇಕನ್ನುವಂಥ ಒಂದು ಒತ್ತಾಸೆದಿಂದ ಬಂದಿದ್ನೋ, ಆ ತಂದೆಯವರ ನನಗೆ ಈಗ ಕಲ್ಯಾಣಕ್ಕೆ ಹೋಗಂತ ಹೇಳಾಕತ್ಯಾರ ಅಂತಂದ್ರೆ ನನಗೆ ಬಹಳಷ್ಟು ನಿರಾಶೆ ಆಗ್ತದ ಅಂತೇಳಿ ಹೇಳಿದಾಗ ಆ ಒಂದು ಮಾತಿಗೆ ಮನದ ಮಲ್ಲ ಅರಸರು ಅಂತಾರಂತ, ಹಾಗಾದರೆ ಏನೋಪ್ಪ ನೀನು ಇಲ್ಲೇ ಉಳಿ, ಈಗ ಸದ್ಯ ಇಲ್ಲೊಂದು ಬೊಬ್ಬುಲಿ ಅನ್ನುವಂಥ ಒಂದು ಗಿಡ ಅದ, ಅದರ ಕೆಳಗಡೆ ಕೂತ್ಕೊಂಡ ಇಲ್ಲೇ ಅನುಷ್ಠಾನ ಮಾಡ್ಕೋತ ಇರು ಅಂತೇಳಿ ಹೇಳಿ ಹೋಗಿಬಿಟ್ರು. ಇವ್ರು ಗಿಡದ ಕೆಳಗಡೆ ಕೂತ್ರು. ಒಂದಿಷ್ಟು ಸಮಯ ಕಳೆದ ಮೇಲೆ ಒಬ್ಬ ಅಂತ ಕುರುಬ ಕುರಿಗಳನ್ನು ಹೊಡ್ಕೊಂಡು ಗುಂಪು ಹೊಡ್ಕೊಂಡು ತಗೊಂಡು ಬಂದ. ಆ ಬೊಬ್ಬುಲಿ ಗಿಡದ ಕೆಳಗಡೆ ಕೂತಂಥ ಗಿಡದ ಕೆಳಗಡೆ ಆ ಗಿಡದ ಟೊಂಗಿಗಳನ್ನು ಕಡಿಯಾಕತ್ತಿದ ಆ ಕುರುಬ. ಕಡಿದ ಆ ಕುರಿಗಳಿಗೆಲ್ಲ ಹಾಕಾಕತ್ತಿದ, ಅವು ಮೇಯಾಕತ್ತಿದ್ವು. ಅವಾಗ ಇದನ್ನು ನೋಡಿದಂಥ ಮಾದರಸರು, ಏ ಕುರುಬ, ನಿನಗೆ ತಿಳಿಯುವುದಿಲ್ಲೇನೋ, ನಾನು ಇಲ್ಲಿ ಕುಂತೀನಿ, ನನ್ನ ನೋಡಿಯೂ ನೀನು ಮತ್ತೆ ಇದ ಗಿಡನ ಕಡಿಯಾಕತ್ತಿಯಲ್ಲ, ನಿನಗೆ ತಿಳಿಯುವುದಿಲ್ಲೇನು ಅಂಥೇಳಿ ಆ ಒಂದು ಕುರುಬನಿಗೆ ಬೇಯ್ತಾರ, ಪಾಪಿ ಅಂತಾರ, ನಿನಗೆ ಗೊತ್ತಾಗುವುದಿಲ್ಲೇನಂತಾರ. ಕುರುಬಂತಾನ, ಅಲ್ರಿಪ್ಪ, ನೋಡಾಕ ನೀವು ತಪಸ್ವಿಗಳಂತೆ ಕಾಣ್ತೀರಿ, ಮತ್ತು ನನ್ನ ತಪ್ಪನ್ನು ಹುಡುಕು ಬದಲ ನೀವ ಬ್ಯಾರೆ ಗಿಡ, ಅರಣ್ಯದೊಳಗಡೆ ಸಾಕಷ್ಟು ಗಿಡಗಳದಾವು, ಬ್ಯಾರೆ ಗಿಡದಾಗ ಗಿಡದ ಕೆಳಗಡೆ ಕೂತು ಹೋಗಿ ತಪಸ್ ಮಾಡ್ರಿ, ನನ್ನ ತಪ್ಪು ಯಾಕೆ ಹುಡುಕಾಕತ್ತೀರಿ ಅಂಥೇಳಿ ಒಂದು ಇವ್ ವಾಪಸ್ಸಾಗಿ ಆ ಮಾದರ್ಸಗಂತಾರ. ಅವಾಗ ಮಾದರ್ಸ್ ಅಂತಾನ, ನೀನು ಸಾಮಾನ್ಯವಾದಂಥ ಒಬ್ಬ ಕುರುಬ, ನೀನು ತಪಸ್ವಿಗಳ ದೇವರ ದಿಂಡ್ರ ವಿಷಯ ನಿನಗೇನು ತಿಳಿತದನೋ ಏ ಕುರುಬ ಅಂಥೇಳಿ ವಾಪಸ್ಸಾಗಿ ಅಂತಾರ. ಅವಾಗ ಆ ಕುರುಬ ಅಂತಾನ, ನನಗೇನೋ ತಿಳಿತದ ಬಿಡು, ನೀನು ಆಸೆ ಬಿಟ್ಟು ಕೋಪ ಬಿಟ್ಟು ಮನಿ ಮಠ ತೊರೆದು ಸನ್ಯಾಸಿಯಾದ ನಿನಗ ದೇವರು ಕಾಣಿಸವಲ್ಲ, ಇನ್ನು ಕೋಪ ತಾಪ ಆ ದೇವರ ಸಾಕ್ಷಾತ್ಕಾರ ಒಟ್ಟಿಗೆ ಎರಡೂ ಕೂಡಿಸಿ ಒಟ್ಟಿಗೆ ಎಂದರೆ ಸಿಕ್ಕಾವೇನ ಅಂಥೇಳಿ ಆ ಕುರುಬ ಇವರಿಗೆ ಪ್ರಶ್ನೆಯನ್ನು ಹಾಕಿದಾಗ ಇವರಲ್ಲಿ ಒಮ್ಮೆ ಅಹಂಕಾರ ಏನಿತ್ತಲ್ಲ ಅಷ್ಟು ಎಲ್ಲ ಇಳಿದ ಜ್ಞಾನೋದಯನ ಆತಂತ. ಹೌದಲ್ಲ, ಕೋಪತಾಪಗಳು ಒಟ್ಟಿಗೆ ಇದ್ದುಕೊಂಡು ದೇವರ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಎಂದೂ ಸಾಧ್ಯ ಇಲ್ಲ. ನಾವು ಸರಳತೆಯಿಂದ ಇರಬೇಕು, ಶಾಂತಿಯಿಂದನೇ ಇರಬೇಕು. ಇದು ಎಂಥ ಸರಳವಾದಂಥ ಮಾರ್ಗದಲ್ಲ ಅಂಥೇಳಿ ಅನ್ಕೊಂಡು ಯಪ್ಪ ಅಂಥೇಳಿ ಆ ಕುರುಬನ್ನ ದಿಟ್ಟಿಸಿ ನೋಡಿದಂತ ನೋಡಿದಾಗ ಆ ಕುರುಬ ಕುರುಬ ಆಗಿರಲಿಲ್ಲ, ಇವ್ರ ತಂದೆಯವರಾದಂಥ ಮಲ್ಲರಸನ ಆಗಿದ್ರು.
ಅವಾಗ ಓಡ್ಕೋತ ಹೋಗಿ ಪಾದಕ್ಕೆ ಬಿದ್ದ ನಮಸ್ಕಾರ ಮಾಡಿದಾಗ ಮಲ್ಲರಸರಂತಾರ, ಯಪ್ಪ ಮಾದರಸ, ನೀನು ಈಗಲೇ ಕಲ್ಯಾಣಕ್ಕೆ ಹೋಗು, ಹೋಗಿ ಅಲ್ಲೇ ಬಸವಣ್ಣನವರ ಜೊತೆಗೆ ಬೆರಿ ಅಂತೇಳಿ ಹೇಳಿದಾಗ ಈ ಮಾದರಸರು ಕಲ್ಯಾಣಕ್ಕೆ ಹೋಗ್ತಾರ. ಕಲ್ಯಾಣಕ್ಕೆ ಹೋಗಿ ಬಸವಣ್ಣನವ್ರ ಜೊತೆಗೆ ಕೂಡ್ಕೊಂಡು ಅವ್ರ ಜೊತೆಗೆ ಕೂಡಿ ಎಷ್ಟೋ ವಚನಗಳನ್ನು ಬರೆದು ಅನುಭವ ಮಂಟಪದಲ್ಲಿ ಇದ್ದುಕೊಂಡು ಆ ಧಾರ್ಮಿಕ ಕಾರ್ಯಗಳಲ್ಲಿ ಭಾಗಿಯಾಗ್ತಾರ ಅಂಥೇಳಿ ಚರಿತ್ರೆ ಬರ್ತದ. ಎಷ್ಟು ಬಹಳಷ್ಟು ಇವರ ವಚನಗಳನ್ನು ನಾವು ನೋಡಿದಾಗ ತಿಳಿತದ, ಮನುಷ್ಯನಾದಂಥವನು ಆದ್ಯ ಕರ್ತವ್ಯಗಳನ್ನು ಮಾಡುವುದು ಇವರ ನೇರವಾದಂಥ ದೃಷ್ಟಿಕೋನ ಇವರ ವಚನಗಳು. ಈಗಿಂದು ಕೂಡ ವಚನ ಮನಸ್ಸಿನ ನಿಭಾಯಿಸುವುದನ್ನು ಕುರಿತದ. ಹಾ, ಆ ಒಂದು ಕುರಿತು ವಚನಗಳನ್ನು ಆದಷ್ಟು ಸಾಧ್ಯವಾದಷ್ಟು ಇವರ ವಚನಗಳನ್ನು ನಾವು ನೀವು ಎಲ್ಲರೂ ಕೂಡಿಸಿ ಒಂದಿಷ್ಟು ಅವಲೋಕನ ಮಾಡೋಣ ಅನ್ನುವಂತಹ ಮಾತನ್ನು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.